ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ನಟ darshan ಅಂಡ್ ಗ್ಯಾಂಗ್ ಭೀಕರವಾಗಿ ಕೊಲೆ ಮಾಡಿದಂತಹ ಫೋಟೋಗಳು ಇದೀಗ ವೈರಲ್ ಆಗಿರುವಂಥದ್ದು. ಫೋಟೋಗಳನ್ನ ಕಂಡಂತ ನಿಜಕ್ಕೂ ಕೂಡ ರೇಣುಕಾಸ್ವಾಮಿ ಅವರ ಪೋಷಕರಲ್ಲಿ ಎಲ್ಲೋ ಒಂದ್ ಕಡೆ ದುಃಖ ಮಡುಗಟ್ಟಿದೆ ಅಂತ ಹೇಳ್ಬೋದು. ನಮ್ಮೊಟ್ಟಿಗೆ ಅವರ ತಾಯಿ ರತ್ನಪ್ರಭಾ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಅಮ್ಮ, ನಿಮ್ಮ ಮಗನ ಒಂದು ಸಾವು ಆ ಥರ ಆಯ್ತು, ಈ ಥರ ಆಯ್ತು ಅಂತ ಹೇಳ್ತಾ ಇದ್ರು. ಇವತ್ತು ಆ ಒಂದು ರಾಕ್ಷಸ ಕೃತ್ಯದ ಫೋಟೋಗಳು ವೈರಲ್ ಆಗಿದೆ, ನೀವು ಕೂಡ ನೋಡಿದ್ರಾ? ಏನ್ ಅನ್ನಿಸ್ತು?
ಸರ್, ನಾನು ಫೋಟೋ ಬೆಳಗ್ಗೆ ನಾನು ನೋಡಲಿಲ್ಲ ಸರ್. ನನ್ನ ಮಗಳು ನನಗೆ ತೋರ್ಸಕ್ಕೆ ಬಂದಳು, ಆದರೆ ನಾನು ನೋಡಲಿಲ್ಲ. ಯಾಕೆಂದರೆ ಅಷ್ಟು ಹಿಂಸೆಯಾಗಿ ಕೊ ಹೊಡೆದಿದ್ದಾರೆ ಅಂದಮೇಲೆ ಅವನು ನೋಡಿದರೆ ಅವನೇ ಇಲ್ವಲ್ಲ, ಇಲ್ಲದ ಮೇಲೆ ಏನು ನೋಡಲಿ ಸರ್ ನಾನು? ದುಃಖ ತಡೆಯೋಕ್ಕಾಗ್ತಿಲ್ಲ ನನಗೆ. ನನ್ನ ಫೋಟೋ ಸಹಿತ ನೋಡೋಕೆ ಹೋಗಿಲ್ಲ ಸರ್.
ನಿಮ್ಮ ಮಗನನ್ನ ಪ್ರಾಣದ ಭಿಕ್ಷೆ ಕೇಳಿದಾನೆ ಎಂದು ಯಾರನ್ನೂ ಏನನ್ನು ಕೇಳದವನಲ್ಲ. ಭಿಕ್ಷೆ ಕೇಳಿದ್ರು ಕೂಡ ಆ ಒಂದು ರಾಕ್ಷಸರು ಬಿಟ್ಟಿಲ್ಲ. ಚುಚ್ಚಿ ಚುಚ್ಚಿ ಮೂವತ್ನಾಲ್ಕು ಕಡೆ ಆತನನ್ನ ಸುಟ್ಟು ಕರೆಂಟ್ನಿಂದ ಶಾಕ್ ಕೊಟ್ಟು ಕೊಲೆ ಮಾಡಿದ್ದಾರೆ.
ಹೌದು ಸರ್, ಅದೇ ರಾಕ್ಷಸತನ ಅಂದರೆ ಅದೇ ಸರ್ ಅವರಲ್ಲಿ ಇರೋದು. ಅವ್ರಿಗೆ ಅದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಹೊಡಿ ಕಡಿ ಬಡಿ ಅಂತಾರಲ್ಲ, ಆ ಥರ ಮಾಡಿದಾರೆ ಅವರು. ಏನೋ ಒಂದು ತಪ್ಪಾಗಿದ್ದರೂ ಕೂಡ ಅದನ್ನು ಕ್ಷಮಿಸಿ ಎರಡೇಟು ಹೊಡೆದು ಕಳಿಸಿದ್ರು ನಾವು ಯಾವ ರೀತಿನಾರು ಅವನನ್ನು ಸ್ವೀಕಾರ ಮಾಡಿ, ಈ ಥರ ಮಾಡಬೇಡಪ್ಪ, ಯಾ ತಪ್ಪಾಗಿದೆ, ಅವ್ರು ಮಾಡಿ ಅವ್ರು ಹೊಡೆದಿದ್ದಾರೆ ಆಯಿತು, ಇನ್ನು ಸುಮ್ಮನೆ ಚೆನ್ನಾಗಿರು, ಕುಟುಂಬದ ಜೊತೆಗೆ ಚೆನ್ನಾಗಿರು ಅಂತ ಹೇಳಿ ನಾವು ಬುದ್ಧಿ ಹೇಳಿ ಇಟ್ಕೊತಿದ್ವಿ. ಆದರೆ ಇಷ್ಟು ಹೀನಮಯವಾಗಿ ಕೊಂದು ರಾಕ್ಷಸತನ ಮೆರೆದಿದ್ದಾರೆ, ಕ್ರೂರತನ ಮೆರೆದಿದ್ದಾರೆ ಅಂದಮೇಲೆ ಅವ್ರಿಗೆ ಕಠಿಣವಾದ, ನನ್ನ ಮಗ ಯಾವ ರೀತಿ ನರಳಿ ನರಳಿ ಸತ್ತಿದ್ದಾನೋ ಅದೇ ರೀತಿ ಅವರು ಸಾಯಬೇಕು ಅಂತಲೇ ಹದಿನೇಳು ಜನಕ್ಕೂ ಕೋರ್ಟಲ್ಲಿ ಅವನಿಗೆ ಕಠಿಣವಾದ ಶಿಕ್ಷಣೆ ಅನುಭವಿಸ್ಬೇಕು ಸರ್ ಅವರು. ಆ ಥರ ನನಗೆ ಮನಸ್ಸು ಭಾಳ ಹಿಂಸೆ ಆಗ್ತಾಯಿದೆ.
ಒಂದು ಹೆಣ್ಣಿಗೋಸ್ಕರವಾಗಿ, ಪವಿತ್ರ ಗೌಡ ಅವ್ರಿಗೋಸ್ಕರವಾಗಿ darshan ಅವರು ಈ ರೀತಿಯಾದಂತಹ ಒಂದು ರಾಕ್ಷಸತನ ಪ್ರದರ್ಶನ ಮಾಡಿದ್ದು ನಿಮಗೇನು ಅನ್ಸುತ್ತಮ್ಮ?
ತನಗೆ ಸಂಬಂಧ ಇಲ್ಲದೆ ಇರೋ ವಿಷಯಕ್ಕೆ ತಲೆ ಹಾಕ್ಬಾರ್ದಾಗಿತ್ತು ಸರ್. ಅದನ್ನು ಅವಳೇ ಸಾಲ್ವ್ ಮಾಡ್ಬೋದಾಗಿತ್ತು, ಅವಳೇ ಹೇಳ್ಬೋದಾಗಿತ್ತು ನಮ್ಮ ಎದುರಿಗೆ, ಈ ಥರ ಮಾಡ್ತಿದ್ದಾನೆ ನಿನ್ನ ಮಗ, ನೋಡ್ಕೊಳ್ರಿ ನೀವು, ನಾನೇನೋ ಮತ್ತು ನಿಮಗೆ ವಾರ್ನ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟಿದ್ರೆ ಆಗೋಗ್ತಿತ್ತು. ಯಾರ್ದು ಅವಳಿಗೆ ಮಾಡಿರೋ ಇದಕ್ಕೆ ಈತ ಯಾಕೆ ಸರ್ ಈ ರೀತಿ ಮಾಡಬೇಕಾಗಿತ್ತು? ಕ್ರೂರತನ ಮೆರೆದ್ನಲ್ಲ ಇವನಿಗೆ ಗೊತ್ತಾಗ್ಲಿಲ್ವ? ಇನ್ನೊಬ್ಬ ನಟನಾಗಿ ನಾನು ಈ ರೀತಿ ಮಾಡಿದರೆ ಅವ್ರ ಕುಟುಂಬದ ಗತಿ ಏನು? ಅವ್ರ ಹೆಂಡ್ತಿ ಇದ್ದಾಳೆ, ಮ ಪ್ರೆಗ್ನೆಂಟ್ ಇದ್ದಾಳೆ, ಅವಳ ಗತಿ ಏನು? ನೀನೇ ಏನಾದ್ರು ಮಾಡ್ಕೊ, ನೀನೇ ಏನಾದ್ರು ಹೇ ಬುದ್ಧಿ ಹೇಳಿ ಕಳಿಸು ಅಂತ ಹೇಳ್ಬೋದಾಗಿತ್ತಲ್ಲ ಸರ್. ಇಷ್ಟೊಂದು ಬೇರೆ ಒಂದು ಹೆಣ್ಣಿಗೋಸ್ಕರ ಈತ ನನ್ನ ಮಗನ್ನೇ ಬಲಿ ತಗೊಂಡ್ನಲ್ಲ ಸರ್, ಇದು ಯಾವ ಅವಳು ಒಂದು ಹೆಣ್ಣು, ಅವಳಿಗೂ ಒಬ್ಳು ಮಗಳಿದ್ದಾಳೆ, ನಾಳೆ ಅವಳಿಗೂ ಇದೇ ಪರಿಸ್ಥಿತಿ ಬರುತ್ತೆ ಸರ್. ನನ್ನ ಶಾಪ ಎಂತೂ ಅವ್ರ ತಟ್ಟೆ ತಟ್ಟುತ್ತೆ ಸರ್. ಅವ್ರ ಪ ಆಕೆ ಸರ್ವನಾಶ ಆಗೋಗ್ತಾಳೆ, ಆಕಿನೂ ಅಷ್ಟೇ ಅವನು ಅಷ್ಟೇ, ಅವ್ರ ಕುಟುಂಬನೇ ಸರ್ವನಾಶ ಆಗುತ್ತೆ ಸರ್. ನಮ್ಮ ಶಾಪ ಅವ್ರಿಗೆ ತಟ್ಟೆ ತಟ್ಟುತ್ತೆ.